ಕುಸು ಕಂದ ಬಲ್ ಮಗ್ಳಾಗ ಹೇಳಪ್ಪ. ಆಮೇಲೆ ಎರಡ್ ಮಗ್ಳಾಗ ಎದ್ಬಿಟ್ಟೆ. ಆಮೇಲೆ ಗಾಡಿ ಓಡಿಸ್ತಿದೆ ಮೊದ್ಲಿಯ. ಆ ಗಾಡಿ ಓಡಿಸ್ತಿದಾಗ್ಲೇ ಆಚೋರಿ ಕಾಲ ಎರಡ್ ಸಲ, ಈಚೋರಿ ಕಾಲ ಎರಡ್ ಸಲ, ಈಚೋರಿ ಕಾಲ ಎರಡ್ ಸಲ, ಆಚೋರಿ ಕಾಲ ಎರಡ್ ಸಲ. ಅದಕ್ಕೂ ಬೇರೆ ಹೋಗಿ ಬೇಲ್ಗಿಲಿ ಒಳಕ್ ನುಕ್ಕಬಿಟ್ಟೆ. ಎದ್ದಪ್ಪ ಬಲ್ ಮಗ್ಳಾಗ ಬೇಲಿ ಒಳಕ ನುಕ್ಕಂಡಾಗ ನಾನು ನಾಕ ಕರ್ಕ ಬಂದ್ ನಿನ್ನ ಬೇಲೊಳಗ್ ನುಗ್ಗಿರೋಣ ಹೇಳಬೇಕಾದ್ದು ಹೇಳಪ್ಪ ಬಲ್ ಮಗ್ಳಾಗ. ಕುಸು ಬಿಸ್ಕೆಟ್ ತಿಂದೆಯಾ? ಹಾ, ಬೆಡ್ ತಿಂದೆಯಾ? ಹಾಲ್ ಕುಡ್ದೆಯಾ? ಇಲ್ಲ ಟೀ ಕುಡ್ದೆಯಾ? ಅದು ಬೇಡ ಅಂದ್ರ ಹಾರ್ಲಿಕ್ಸ್ ಕುಡ್ದೆಯಾ? ಆ ಇಲ್ಲ ಈ ಬಿಸಿ ಬಿಸಿ ಹಿಟ್ಟು ಕೊಳ್ಳೆ, ಇಲ್ಲ ಚಿತ್ರಾನ್ನನ, ಪುಳಿಯೋಗರೆ, ಭಾತ, ಇಲ್ಲ ರೋಸ್ಟ, ಮಸಾಲೆ, ಇಲ್ಲ ಚಪಾತಿ, ಇಲ್ಲ ಪುರಿ ಏನ್ ಬೇಕು ಹೇಳು ನನ್ಕಂದ. ಎದ್ದಪ್ಪ ಏನ ಹೇಳಪ್ಪ, ಹೇಳು ನನ್ಕಂದ.
ನಂಗ ನಂಗ ಲಾಲು ಬೇಕು ಲಾಲು.
ಅದೇನ ಬಗಳು ಲಾರು ಬೇಕಪ್ಪ ನಿಂಗ? ಆ ನನ್ ನಾಯಿ ಐದ್ ಮರಿ ಇದಾವ.
ಹ್ಮ್.
ಆ ನಾಯಿ ಮರಿಗಳಿಗೆಲ್ಲ ಹಾಲ್ ಕುಡಿಸಿದ್ಮ್ಯಾಲ ಅವೆಲ್ಲ ಸೈಡ್ ಕಟ್ಬಿಟ್ಟು ನಿನ್ ಕರ್ದ್ಬಿಟ್ಟು ನಿನ್ಗ ಒಬ್ಬನ್ಗೆ ಪೆಸಲ್ಲ ಕರ್ಕ ಬಂದ್ ಒಂದ್ ಗ್ಲಾಸ ಉಯ್ ಕೊಟ್ಟಿ ಹೇಳಪ್ಪ, ಹೇಳು ನನ್ಕಂದ. ಕಾಲ್ ಎತ್ಕ ಅಳ್ತಿದ್ದು ಅಯ್ಯಪ್ಪ, ಹುಚ್ಚಿಗಿಚ್ಚ ಉಯ್ಕೊಂಡದಪ್ಪ
ಅದಕ್ಕೆಲ್ಲ
ಮತ್ತ.
ನರ ಸಿಗಾಕೊಂಡ್ಬಿಟ್ಟದ, ಒತ್ತರಿಕೆ ಬಂದಿದೆ.
ಅಯ್ಯ, ಇಂತ ದಡ್ಡ ಮುಂಡ ಮಕ್ಳು ಕಿತ್ಕೊಂಡದ ಏನಪ್ಪ ಮಾಡೋದು? ಇಲ್ಸು
ನರ ಸಿಗಾಕೊಂಡ್ಬಿಟ್ಟದ ಒತ್ತರಿಕೆ ಒದಕೊಂಬಿಟ್ಟು ನರ ಸಿಗಾಕೊಂಡ್ಬಿಟ್ಟದ, ಒತ್ತರಿಕೆ ಬದಿಕೊಂಡ್ಬಿಟ್ಟು ಎಳೆ
ನರ ಸಿಕ್ಕಾಕೊಂಡ್ಬಿಟ್ಟಿದ್ದ ಹೇಳಲೇ. ಸಾಕ
ಇನ್ನು ಜೋರಾಗಿ, ಇನ್ನು ಜೋರಾಗಿ, ಇನ್ನು ಜೋರಾಗಿ.
ಸಾಕ ಸಾಕ. ಅಪ್ಪ ಅಪ್ಪ, ನನ್ ಕೈಲಿ ಎಳಕ್ ಆಗಲ್ಲಕಪ್ಪ, ಕೈಲಿ ಎಳಕ್ ಆಗಲ್ಲ ಕಪ್ಪೋಯ್, ನನ್ ಕೈಲಿ ಎಳಕ್ ಆಗಲ್ಲ.
ಅಯ್ಯಪ್ಪ ಅಯ್ಯ ಅಯ್ಯ.
ನೀನು ಒಂದು ಕೂಸ್ತಾಗಿದ್ದೆ ಸೈಡ್ಗೆ ಹೋಗವ, ನಿನ್ ಕೈಲ ಹೇಳಕ್ಕಾದ್ದು. ಅಯ್ಯೋ, ಇದು ಸಣ್ಣ ಕೂಸಲ್ಲಗವ, ಆನ ಕೂಸು, ಅದಕ್ಕ ನಿನ್ ಕೈಲಿ ಎಳೆಯಕ್ಕಾಗಿಲ್ಲ. ಹಾ, ಹೇಳ್ತೀನಿ ಸುಮ್ಮರು.
ಅಯ್ಯಪ್ಪ, ಈಗ ಸರಿಯಾಗತ್ತೆ ಬಿಡ್ಬಿಡಪ್ಪ.
ಆಯ್ತಾ ಈಗ?
ಹಾ, ಸರಿ ಆಯ್ತು.
ಹ್ಮ್, ಅಲ್ಲ ಸರಿಗಿರಿ ಆಗಿಲ್ದಾರ ನೋಡಿ, ನಾ ಬಿಸಿನೀರ್ ನೀರ್ ಕಾಯ್ಸ್ಕೊಂಬಂದ್ ಕುಟ್ಟಮ್ಮ.
ಹ್ಮ್. ಬೇಡಕಪ್ಪ, ಕುಟ ಕೂಟ್ಬಿಟ್ಟು ಬಾಯ್ ಬಡಿಸ್ಬಿಟ್ಟೆ. ಹೋಗೋಣ ನಡಿ.
ಹ್ಮ್ ಅಕ್ಕ, ನನ್ ಕಾಲ್ ಸಿಕ್ಸಕಣ ನಿನ್ ಉದ್ದಕ್ಕ ಬೆಳದ್ ನಿಂತಿರ ಮಗನ್ ಮಡಿಕಂದು ಕೂಸ್ನಾಗ ಆಡ್ತಾ ಏ ಏ ಅಂತ ಹೇಳ್ತಾನ. ಎದ್ದ ಎದ್ದಮ್ಮ ಎದ್ನಡ ವಾಸಪ್ಪನ್ಗ ಉಲ್ಲಿಲ್ಲ ಉಲ್ಕಿಕ್ಕ ಬರಮ್ಮ ಎದ್ದೋ.
ಗುರುದೇವ.
ಯಾಚಕ್ಕೋಸ್ಕರ ಸುಮ್ಮನೆ ಅಂದ್ರೆ ನನಗೂ ಗೊತ್ತಿಲ್ಲ. ಎಷ್ಟಲ್ಲಿ ಮಾತಾಡೋದು? ಹಾ, ಎಷ್ಟಲ್ಲಿ ಮಾತಾಡೋದು ನನ್ನ ತಲೆತ? ಏನ್ ನಾನು ನಾನು ನೋಡ್ತಾನೆ ತಡ್ಕತಾಡು. ಎಷ್ಟಲ್ಲಿ ಮಾತಾಡೋದು? ಎಷ್ಟಲ್ಲಿ ಮಾತಾಡೋದು? ಕೂಲಿ ಕೂಸಾಗೆ ಎಷ್ಟು ಮಾತಾಡು? ಗಾಳಿ ನುಳಿತಳ ಅನ್ನ
ಆವತ್ತು ಇವರ ಮುಖದಲ್ಲಿ ಒಂದು ತೇಜಸ್ಸನ್ನು ನೋಡಿದೆ. ಏನನ್ನೋ ಸಾಧಿಸಿರೋ ಸಂತೋಷ ಇವರ ಮುಖದಲ್ಲಿ ತೇಲಾಡ್ತಾ ಇರೋದನ್ನ ಗಮನಿಸಿದೆ.
ಮುರಿದು ಬಾಯಿ ಹಾಕೋಣ ನಾವು.
ಮುರ್ದು ಬಾಯಿಗ ಕಳಕ ನಾನೇನ ರೊಟ್ಟಿ ಅಂತ ಕಡಿದ.
ರೊಟ್ಟಿ ಹಾಕಿದ್ರೆ ನಿನ್ನ ಒಂದ್ಸಲ ಹತ್ರ ಕೋಸಿ ಟೊಮೆಟೊ ಕೊಟ್ಟಾಕ ಅದು ಕಸ ನುಂಗ್ಕಳ ನಾವು.
ನುಂಗ್ತಿದೆ ಚಂದಾಗಿ ಜಲ್ ಜಲ್ ಚಟಿಸ್ಬಿಟ್ಟೆ ಹೋಗು.
ಹ್ಮ್ ಎದ್ಕ ಬಾ ಕೊಡ್ಲಾ ಹುಲ್ ಕಿತ್ಕೊ ಬರಮು.
ನಿಂತ್ಕ ಇಲ್ಲಿ ಇಷ್ಟೊತ್ಕಂಟ ಆಸ್ಕ ಮೇಲೆ ಮಣಗಿದೆಲ್ಲ ಅದೇ ಅದೇ ತಕ್ಕಿರು ಮ್ಯಾಲ ನಿಮ್ಮ ಅಮ್ಮ ಕರ್ಕೊಂಬಂದೆ ತಕ್ಷಯ.
ಹ್ಮ್ ನಮ್ಮಮ್ಮ ಮ್ಯಾಕ್ ಹೊಂಟಾಗಿ ಸುಮಾರು ದಿನ ಆಯ್ತು. ನೀವಪ್ಪ ಅನ್ನಲ್ಲ ಕರ್ಕೊಬೋಗು ಮಡ್ಚಿ ಎತ್ ಮಡಗ್ಲಿ, ನಂಗೆ ಅಷ್ಟು ಗೊತ್ತಾಗಲ್ಲ.
ನಮ್ಮಪ್ಪ ನಿಮ್ಮ ಅಮ್ಮನಿಗಿಂತ ಮುಂದಾಗ ನಮ್ಮ ಅಪ್ಪನೇ ಮುಂದಾಗ ಹೊಂಟಾಗಿರೋದು.
ನೀವಪ್ಪನ ಹೊಂಟಾಗಿದ್ದಾನ ಅದಕ್ಕೆ ನಮ್ಮ ಕುಟ್ಲು ಕುಣ್ಸ್ಕೊ ಬರ್ತೀನಿ, ಈಗ ಹೋಯ್ತೀನಿ.
ಹಾ ಕೂಟ್ರ ಕುಂಟ್ರ ಬತ್ತನ ಕೂಡ್ಲಿ ಕಣ ಎತ್ತಕ ಬಾ.
ಬಿಟ್ರು ಒಂದು ಕಿಲೋಮೀಟರ್ ಬಿಡ್ತಾರೆ ನಾಟಕ ಮಾಡ್ತಾರೆ. ಬಾ,
ಹ್ಮ್ ನಡ
ಜಾಸ್ತಿ ನುಲಿ ಬೇಡ ಬಾ.
ಕಿತ್ಕಪ್ಪ ಹುಲ್ಲ ಕಟ್ಟಿ ಕಟ್ನ
ಆಗಲ್ಲ ಕಂಬಿಡು.
ಆಗಲ್ಲ. ಹ್ಮ್ ಕೈಲಾಗ ನನಗ ಒಂಬತ್ ಕುಡ್ಗ ಅಂತ ಹಂಗ ನೋಡಿದ್ರೆ ಹಿಂಗಿದ್ದ ಎಲ್ಲ ಉಲ್ಕಿಲಕ್ ಆಗಲ್ವ ನಿನ್ ಕೈಲಿ?
ಅದ್ಯಾಕೆ ಉಳ್ ಕೇಳಕ್ಕಾಗಲ್ಲ ಕೇಳು.
ಕಿತ್ಕ.
ಆಯ್ತು ಬಿಡು, ಅದಕ್ಯಾಕ ಏ ಕೋ ನನ್ನೇ ಉಳ್ ಕೇಳೋದ್ ಬರಲ್ಲ ಅಂತಳ. ಇಡ್ಕ ಏಯ್ ಜಗ ಜಗ.
ಇದ್ಯಾಕಂದ್ರ ನೀನ್ ಒಂದ್ ವಾರ ಹುಲ್ ಕೊಟ್ಬಿಟ್ಟೆಲ್ಲ, ಅಲ್ಲಿ ನಾಳೆ ಕೆಳಕ್ ಬಿಟ್ಕಂಡಿ ಮಕ್ಳನ್ ಕಾಲ್ ಸಿಕ್ ಸಿಕ್ಕನ ಹೋಗಂತ ಕುಂತ್ಕೊಳ್ಳಾರ ಕುಂತ್ಕೋಗ್ ಹೋಗ್ಯವಂತಪ್ಪ.
ಹ್ಮ್
ಸುಮ್ನ ಕೀಳಕ್ ಆಗದೆ ಆದ್ಮೇಲ ಯಾತಿಕ್ ನಮ್ ಮೊಟ್ಟ ಉರಿಸ್ತಾಯಿ ಸುಮ್ನ ಕಿತ್ ಬಿಟ್ಟಿದಾನಂತ ಒಂದ್ ವಾರ ಉದ್ದ ಇವ. ಇನ್ ಒಂದಿಡೀ ಹುಲ್ ಕಿತ್ ಕೊಟ್ಬಿಟ್ಟು ಕೈ ಕೊಡ್ತಾನ.
ಸರಿ ಬಿಡು, ಅದಕ್ಯಾಕ ಉರ್ಸಿ ಕಣಗಾಡಿ. ಏ
ಹ್ಮ್ ಊರ್ಸಿಂಗಿ ಕಂಡಾಗದೆ ಇನ್ನೇನ
ಇನ್ನೇನ ಅಂದ್ರೆ ನಾ ಕೇಳ್ತೀನಿ ಕೂತ್ಕ.
ಕಿರು ಕಟಿ ಕಟ್ನ ಏನಪ್ಪ
ಏನ
ಅಂಜದ ಗಂಟ್ಲಿ ಹುಲ್ ಕತ್ತರಿಸ್ತಾನಲ್ಲ ರವಿಚಂದ್ರ, ನಂಗೆ ಕತ್ತರಿಸ್ತಿದೆ ಅಲ್ಲ ಹಂಗೆ ಹುಲ್ ಕೀಳೋದು.
ಆಯ್ತು ಕೇಳು, ನಾನು ನಿಂತ್ಕೊತೀನಿ ನೋಡ್ತಾ. ಇದ್ಕ ಕೇಳು, ನಾ ಏನ್ ಮಾಡ್ಲಿ? ಸರಿ ಬಿಡು, ಹುಲ್ ಬರಲ್ಲ ಎಲ್ಲ.
ಅದೇಕ ಹುಲ್ ಬರ್ಲ ನೋಡಿಲ್ಲಿ ಹಿಂಗ.
ನೋಡು, ಹಿಂಗ ಉಲ್ಕೇಳೋದು.
ಆಯ್ತು ಬಿಡು, ನಂಗೆ ಗೊತ್ತಾಗಿಲ್ಲ.
ಕಟ್ಟಿ ಕಟ್ಟಿ ಕಿತ್ಕವ. ಏನ್ ಮಾಡ್ಕೊಂಡ ಇದ್ ಮಾಡಿ? ನಿಮ್ಮವ್ವ ಬರೀ ಅಣ್ಣನೇ ಕುಡಿಸಿ ಕುಡಿಸಿ ಸುಮ್ನ ಮಂದ ಮಾಡ್ಬಿಟ್ಟವ. ನೀ ಏನ್ ಮಾಡಿ? ನೀ ಎಲ್ ಗೇದೆ?
ಆಯ್ತು, ನಂಗ ಫುಲ್ ಬಂದಾಗ್ಬಿಟ್ಟದ. ಅದೇನ ಮಾಡೋ, ಕೂತ್ಕತ್ತೀನಿ ಹಾಗಾರ. ಕಿಳ್ಳ ಕಿಳು, ಕೂತ್ಕತ್ತೀನಿ. ಮಂದಾಗ್ಬಿಟ್ಟದ ನಂಗ. ತಡಿ, ನಂಗೆ ಮಂದಾಗ್ಬಿಟ್ಟದ. ಕಿಳು ಕಿಳ್ಳ, ನಿನ್ ಕೈಲಿ ಆಗಲ್ಲ, ಮಂದಾಗ್ಬಿಡ್ತು ನನ್ಗ. ನೋಡಿ ಈಟಾಡ್ತಾನೆ, ಮಂದಾಗ್ಬಿಟ್ಟದ. ಕಿಳು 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 ಕಿಳು.
ಇಲ್ಲ, ನಾನ್ ಹಂಗಿದ್ದೆ ನಿನ್ ಕರ್ಕ
ಆಯ್ತು ಬಿರಿ ಬನ್ನ.
ಇವಾಗ ತಗ.
ಮತ್ ಕೇಳು ಮತ್ತ ಅದೇ ಅಣ್ಣ ಅಂತಾಳ. ಕಿತ್ಕೊಡ್ತೀನಿ ನನ್ನ ಕೈಲಿ ಆದಷ್ಟ. ನಾನ್ ಕಮ್ಮಿ ನಡಿ, ಕೇಳು ಕೇಳು.
ಏನ್ ಮಾಡ್ಕ ಸಾಯ್ಲಿ, ಎಚ್ಚರ್ ನೋಡಿದ್ರು ತ್ಯಾನಿ ಉಲ್ಕಿಳವು ಅಂದ್ರ.
ರಾಮ
ಅಯ್ಯೋ, ಈ ಮಾಡ ಬೇರೆ ಮುಚ್ಕೊಂಡು ನಮ್ಗ ಒಂದ್ ವಾರ ಆಯ್ತು ಈ ಮಾಡ ಮುಚ್ಕೊಂಡು. ಹುಲ್ ಕೀಳಕ್ಕೂ ಇಲ್ಲ, ಬಟ್ಟೆಗಳು ಒಣಕಕ್ಕೂ ಇಲ್ಲ, ಬಿಸಿಲು ಇಲ್ದಿ.
ಹಾಗೆ ಏ ಬಾಸು, ಬಾಯ್ಲಿ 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 ಬಾ, ತಾಡಿ ಕರಿತೀನಿ, ಬಾಯ್ಲಿ ಬಾಯ್ಲಿ.
ಹ್ಮ್ ಬಾಸ್ನೇಟಿ ಕರ್ದೆ
ಏಯ್ ಯಾನಪ್ಪ ನೀನು, ತಾನು ಕೀಳ್ನಾರ ಕೀಳೋರ್ನು ಕೀಳ್ಬಿಡಲ್ಲ. ಏಯ್ ನಿನ್ನ ಬೇಕಂತಕ್ಕ ಏನ?
ಏನಂದ್ರ ಹುಟ್ಟಹಬ್ಬಕ್ಕ ಊದ್ಲು ಪೊಟ್ಲ ತಂದ್ ಮಡಗಿದಲ್ಲ, ಎಷ್ಟ್ ತಂದ್ ಮಡಗಿದೆ?
ಹಾ, ಒಂದ್ ನೂರು ತಕ ಬಂದ್ ಮಾಡಿದೀನಿ.
ನೂರ್ ತಕೊಂಬಂದಿದೆ. ನೂರ್ನು ಊದ್ಬಿಟ್ಟು ನಾನು ಕಟ್ಟು ಕಟ್ಟು.
ಯಾಕಪ್ಪ
ಯಾಕಪ್ಪ ಅಂದ್ರ ನಾನು ಬಾಣದ ಮ್ಯಾಕ್ ಹೋಗ್ಬೇಕ, ಎಲ್ಲ ಮಾಡ್ ಮುಚ್ಕೊಂಡ್ರೆ ಸೂರ್ಯನ ತೋರ್ಸ್ಬೇಕ, ನಾ ಬಾಣದಲ್ಲ ಎಲ್ಲಾನು ಮಾಡಲ್ಲ ತಳ್ಬೇಕಲ್ಲ ಅತ್ತಗಿತ್ತಾಗ ಹೋಗಿ. ಇನ್ನೇನು ಹೆಲಿಕಾಪ್ಟರ್ ಇವ್ರು ಚಿಕ್ಕ ಇವ್ರು ಇವ್ರು ಚಿಕ್ಕ ಹೆಲಿಕಾಪ್ಟರ್ ತಗೊಂಡಿರಲ್ಲ, ಅದ್ರ ಮೇಲೆ ಕೂತ್ಕೊಂಡಲ್ಲೇ ಅದ ಅದ ಗಾಳಿ ಬರ್ತಕ್ಕ ಮ್ಯಾಕ್ ಹೋಯ್ತೀನಿ.
ತಳ್ದ್ಯಾ?
ಹೋಗಿ ಎಲ್ಲಾನು ಒಂದ್ ಕಡೆ ತಳ್ತಿರ್ತೀನಿ ನಿಧಾನದಲ್ಲಿ. ಎಲ್ಲ ತಳ್ಳಗಟ್ಟ ಅದೇನ ಇಲ್ಲಿ ಹುಲ್ಗಿಲ್ ಕಿತ್ಕೊಂಡು ಏನೋ ವ್ಯವಹಾರ ಮಾಡ್ತೀರಿ ಸರಿ. ಅಲ್ಲೇ ಒಂದ್ ಮೂರು ವರ್ಷ ಗಂಟೆ ಇರ್ತೀನಿ ಮೇಲೆ, ಆಮೇಲೆ ನಿಧಾನದಲ್ಲಿ ಬರ್ತೀನಿ. ನೀವು ನಿಮಿಷ ತಡೆಯಕ್ಕಾಗಲ್ಲ. ಅವ್ಳು ನೋಡ್ರ ಹುಲ್ ಕೀಳ್ಬೇಡ ಸರಿ ಕೀಳ ಅಂತ ಬೋಯ್ತಾಳ. ನೀನ್ ನೋಡ್ರ ನೀನು ಬೋಯ್ತಿದ್ದೆ, ನೀನ್ ಬೇಡ ಬೇಡ ನಾ ಮಾಳೆ ಮಾಡ ತಳ್ತಿರ್ತೀನಿ. ಅದೇನ ಮಾಡಿ ಮಾಡ್ಯಾ.
ನೀನು.
ಏ ಹೊಟ್ಟೈತೀನಿ ಮ್ಯಾಕ, ನಾನು ಮ್ಯಾಲೆ ಇರ್ತೀನಿ. ಊದು ಪಟ್ಲದಾಗ ಕಟ್ಬಿಟ್ರ ಹೋಯ್ತು ಹೋಯ್ತೀನಿ ಸೈ ಅಂತ ಮ್ಯಾಕ ಮ್ಯಾಲೆ ಇರ್ತೀನಿ. ನನ್ನ ಮಗನ ಮದುವೆಗೆ ನಾ ಬರೋದು ಅಲ್ಲಿಗಂಟು ಬರಲ್ಲ ಬರಲ್ಲ.
ಅಲ್ಲಿಗಂಟು ಬರಲ್ಲ.
ಅದ್ಯಾತಕ್ಕೆ
ಅಕಸ್ಮಾತ್ ಆಗಿ ಆಗ್ಲಾರು ಈ ಬಿಸಿಲ್ಗ ಊದ್ಲ್ ಬಟ್ಲೆಲ್ಲ ಡಮ್ ಡಮ್ ಹೊಡೆದವ್ರಾಗ ಬಿದ್ದು ಕೆಳಕ್ ಸತ್ತೋಗಲ್ವ ನೀನು?
ಅದ್ಯಾಕ ಬಿದ್ದು ಸತ್ತದ ಯಾಕೆ ದಡ್ಡ ನಾನು? ಅದು ಹೊಡೆದಾಗ ಅಂತ ನೋಡ್ತೀನಿ. ಬಿಸಿಲು ಬಂದು ಡಮ್ ಅಂದಾಗ ನಾನು ಯೋಚನೆ ಮಾಡ್ಕೊಂಡು ಎಲ್ಲಿ ಬಿಸಿಲು ಮೆರೆ ಹಾಕಿರ್ತಾರ ದೊಡ್ಡದಾಗ, ಅನ್ಯಾರ್ಕ ಮ್ಯಾಲಿಂದ ನೆಗೆದು ಬಿಟ್ನಿಕಲ್ಲ, ಅಷ್ಟು ದಡ್ಡ ನಾನು. ಓಹೋ, ನಾನೆಂಥ ಮಗ ಕಾಣ.
ಮ್ಯಾಗಿ.
ನೆಗೆದ್ಬಿಟ್ಟೆ.
ಮತ್ತೆ ಮ್ಯಾಲಿನ ನೆಕ ಬಂದು ಹುಲಿ ಬದ ಮೇಲೆ ಕೂತ್ಕೊತೀನಿ. ಆಮೇಲೆ ಬಂದು ಇಬ್ರು ಬಂದು ಊರೋಟ್ಲಿ ಏನೇ ಅದ ಏನೇ ಇಸ್ಕೊಂಡ್ ಮೇಲೆ ಹಾಕ್ಬಿಟ್ಟು ಇಬ್ರು ಇಳಿ ಇಳಿಕಳಿ.
ಎಲ್ಲಿಂದಲ ಮ್ಯಾಗ್ಲಿಂದ್ಲ?
ಮ್ಯಾಗ್ಲಿಂದ ಕಂಬುದಾವೆ ಇವು ಮೆದ ಮೇಲೆ ಬಿದ್ದಿರ್ತೀನಲ್ಲ, ಆಗ ಬಂದು ಏಣಿ ತಕೊಂಬಂದು ಕೆಳಗೆ ಇಳಿಸ್ಕೊಳ್ಳಿ ಇಬ್ಬರು.
ನೀ ಯಾವ ಊರಲ್ಲಿ ಬಿದ್ದಿರ್ತಿದೆ ಅಂತ ನಾವೇನ್ ಕಳಮು?
ಫೋನ್ ಮಾಡಿಸ್ತೀನಿ ಬಿಡು, ಯಾರ್ಕಾದ್ರೂ ಬಾಯ್ ಬರ್ದ್ಬಿಡ್ತೀನಿ, ಎಲ್ಲ ಹೊಡ್ಬಂದು ಮುತ್ಕತ್ತಾರ.
ಹ್ಮ್
ಅಷ್ಟು ದಡ್ಡ ನಾನು ಲಬ ಲಬನ್ ಬಾಯ್ ಬರ್ಕೊಡ್ತೀನಿ. ಆಗ ಎಲ್ಲ ಬಂದು ಮುತ್ಕತ್ತಾರ. ಯಾಕಪ್ಪ ಯಾಕಪ್ಪ ಅಂದ್ರೆ ಹಿಂಗ ನೆಂಟಿ ಹೇಳಿದಕ್ಕಪ್ಪ ಹಿಂಗ ಬೇಡ ಮಾಡತ್ತಾರ ಉಟ್ಬೇಕು, ಏನೋ ಮಾಡೋದು, ಬಿಸಿಲು ತಡೆಯಕ್ಕಾಗಲ್ಲ, ನಂಗೆ ಮೇವಿಲ್ಲ ಆಗ ಅಂತ ಗೊಣ ಗೊಣ ಅಂತ ಅದಕ್ಕೆ ನಾನು ಮಾಡ್ಬಿಟ್ಟು ನನ್ನ ಮಂಗನ್ ತಪ್ಪ ಊಟ ಪೊಟ್ಲ ಕಟ್ಸ್ಕೊಂಡು ಕತ್ಗ ನೂರ ಮ್ಯಾಕ್ ಹೋಗಿದ್ದಿ. ಬಿಸಿಲು ಬಂದಾಗೆಲ್ಲ ಡಮ್ ಡಮ್ ಅಂದ್ಬಿಟ್ಟು ಅದಕ್ಕೆ ಹುಲ್ ಮೇಲೆ ಮೇಲೆ ನೆಗೆದು ಬಿಡ್ತೀನಿ ಕಪ್ಪ. ಒಂಚೂರು ಫೋನ್ ಕೊಡಪ್ಪ ಅಂತ ಇಸ್ಕೊಂಡ್ ಮಾಡಿ ಫೋನ್ ಮಾಡ್ತೀನಿ. ಆಗ ಎಣ್ಣೆ ಎತ್ಕೊಬಂದು ನಮ್ಮ ಊರೊಟ್ಟಿನಿಂದ ಇಲ್ಲ ಇಲ್ಲ ಏಣಿಗೆ ಇಸ್ಕೊಂಡು ಬರ್ರಿ. ಯಾ ಏಣಿಗೂ ಅನಿಲ್ಲ ಅಂದ್ರೆ ಸೊಣಗೆ ಹೆಲಿಕಾಪ್ಟರ್ನಾರು ಕರ್ಕೊಬರ್ರೆ, ಬಂದು ಅಟ್ಟು ಕರ್ಕೊಬರ್ರಿ. ಇನ್ನು
ಎಲ್ಲಿ ಕೇಳ್ಬಿಟ್ರು ನಮ್ಮಂತವ್ರಿಗೆಲ್ಲ ಬಂದ ನಮ್ಮಂತ ಬಡವ್ರಗಳಗ
ಬೇಡ ಬಸ್ಸೇ ಕರ್ಕವ, ಬಸ್ಸಿನ ಟಾಪ್ ಮೇಲೆ ನೆಗೆದು ಕೂತ್ಕೊತೀನಿ, ಇತ್ತ ಕರ್ಕೊಂಬಂದ್ಬಿಡ್ರಿ.
ಅಷ್ಟು ಮಾಡ್ಬೋದು, ಬೇಕಾದ್ರೆ ಬಸ್ ತಕ ಬರ್ಬೋದು ಗೌರ್ಮೆಂಟ್ ಬಸ್.
ಹ್ಞೂ ಅದು ಇಲ್ಲ ಅಂದ್ರೆ ಲಾರಿ ತಕಬಾ.
ಹ್ಮ್ ಲಾರಿ ನಮ್ಮ ನೆಂಟ್ರ ತಪ್ಪು ಯಾರ ತಪ್ಪು ಇಲ್ಲ.
ಅದ್ಯಾಕ ನಮ್ಮ ಬಾವಾರ್ ತಪ್ಪದ
ನಿಮ್ಮ ಬಾವಾರ ತಪ್ಪಿರೋದು ಇದು ಎಂತದಪ್ಪ ಅದು, ಎಂತಿದ ಅದು ನಾಲ್ಕು ಚಕ್ರ, ಹಾ ಅದು ಇರೋದು.
ಬುಲಾರೋ. ಏ ಅದ್ರ ಮೇಲೆ ಒಂದಷ್ಟು ಹುಲ್ ತುಂಬ್ಕೊಂಡ್ಬಿಟ್ರೆ ಅದ್ರ ಮೇಲೆ ನೆಗೆದು ಬಿಡ್ತೀನಪ್ಪ. ಇಂಥ ಜಾಗ ಬೀಟಾನಿ ಬನ್ನಿ ಅಂತೀನಿ. ಅದಕ್ಕೆ ತಲೆ ಕೆಡ್ಸ್ಕೊಂಡ್ರಿ
ಹ್ಮ್ ಮದುವೆ ಆದ್ಮೇಕೆ ನೀ ಬರೋದು ಅನು, ಅಲ್ಲಿಗಂಟು ಬರಲ್ಲ ನೀನು.
ಬರಲ್ಲ, ಅಲ್ಲಿಗಂಟ ಮೇಲೆ ಇರ್ತೀನಿ, ಬರಲ್ಲ.
ಅದೇ ಅದಕ್ಕೆ ನೀನು ಒಂದೇ ಒಂದಾಗ ಸುಮ್ಮ ಮ್ಯಾಲೆ ಇದ್ಕ, ನೀ ಬರ್ಲೇಬೇಡ ಕೆಳಕಿಯೇ.
ಹ್ಞೂ ಅದಕ್ಕ
ಬಿಸ್ಲು ಗಿಸ್ಲು ಬಂತು ಅಂದ್ರೆ ಎಲ್ಲರೂ ಒಂದ್ ಮಾಡ ಗಿಡ ಮರದಲ್ಲಿ ಇದ್ಕ ಮ್ಯಾಲಿಯೇ ಎಲ್ಲಾನು ಮುಗಿಸ್ಬಿಟ್ಟು ನಾನೇ ಮ್ಯಾಕ್ ಬರ್ತೀನಿ.
ಹ್ಞೂ ಹ್ಞೂ
ಅದೇ ಅದಕ್ಕೆ ನೀವು ಒಂದ್ಸತಿ ಕೆಳಕ್ ಬರೋದು, ನೀನು ಒಂದ್ಸತಿ ಕೆಳಕ್ ಬಂದು, ನೀನು ಒಂದ್ಸತಿ ನಾವ್ ಯಾರ ಪುನಃ ಮ್ಯಾಕ್ ಕಳ್ಸಕದ್ದು ನಿನ್ಗ. ಅದೇನು ಬೇಡಲೇ ಬೇಡ, ಹೆಂಗೋ ಹೋಗಿ ಹೋಯ್ತಿದೆ ಮೇಲೆ ಇದ್ಕ.
ಮೇಲೆ ಇದಕ್ಕೆಲ್ಲ ಆಯ್ತು ಬಿಡು, ಹೋಯ್ತೀನಿ. ಆಯ್ತು ನೀನ್ ಉಂಡ್ರು ಆಯ್ತಾ ತಿಂದ್ರು ಆಯ್ತಾ ಅಂದ್ಬಿಟ್ಟು ಎಲ್ಲನೂ ಒಟ್ಟು ಬಟ್ಟ ಕಟ್ಟಿ ಮಡಗಿರ ಗೋಳಕ್ ಬಿಟ್ರ ದುಡ್ಡನ್ನ ಎತ್ ಮಾಡ್ಕೋ, ನನ್ ಪಂಚ ಕಟ್ಟು
ಹ್ಮ್ ಪಂಚಗೆ ಎರಡ್ ಸಲ ಬಿಡು, ಚೀರಿಗೆ ಕಟ್ಟಂಗ್ ಕೊಟ್ಟನು.
ಕಟ್ಟು. ಯಾಕಂದ್ರೆ ಹೋಗ ಎಲ್ಲದ್ರಲ್ಲಿ ಚಕ್ಲಿ ನಿಪ್ಪಿಟ್ಟು ಕೋರಬಳ ಕಜ್ಜಾಯ ಮುರ್ಕು ಗಿರ್ಕು ಎಲ್ಲ ತಗೊಂಡೋಗಿ ಮಡಿ ಕಟ್ನಿ. ಯಾಕಂದ್ರೆ ನಿಮ್ ಬರಂಗಟ ನಾನು ನಿಧಾನ ತಿಂತ ತಿಂತ ಏನೋ ಕಾಲ ಕಳಿತೀನಿ.
ಹ್ಮ್ ಸರಿ ಬಿಡು, ಆಯ್ತು, ಕಟ್ಟಿ ಮ್ಯಾಕ್ ಕಳ್ಸ್ಬಿಡ್ತೀನಿ.
ಇನ್ನೇನ್ ಮಾಡ್ಲಿ ನೀನು?
ಏ ನಿನ್ನ ಯಾನ ಒಂದ್ ಕೇಳ್ಬೇಕು ಅಂತೀನಿ ನಾನು.
ಕೇಳು.
ಚಕ್ಲಿ ನಿಪ್ಪಿಟ್ಟು ಅದೆಂತದ ಗೋಮಳ ಲಡ್ಡು ಲಸ್ಕ ಅಂತ ಎಲ್ಲಾನು ತಿನ್ಕತ್ತಿದೆ ಅಲ್ಲ, ಇಷ್ಟಿಕ್ಕೋದ್ರೆ ಏನ್ ಮಾಡಿಯ?
ಅದ್ಯಾಕವ ಹಂಗಂದೆ? ಮಳ್ರೆ ಕಣ್ ಬಿಟ್ಬಿಟ್ರ ಹಣ್ಣು ತಿರ್ಸ್ಕೊಂಡ್ ನಿಂತ್ಕೊಂಡ್ರ ಅವನೇ ತೊಳಕ ತೊಳಕ ಹೊಂಟೈತಾನ. ನಾ ಏನ್ ತೊಳಿಬೇಕಾಗಿಲ್ಲ ಕವ, ಏ ದಡ್ಡ ನಾನು. ಹೇಳುವಲ್ಲ. ಏಯ್ ಬಾಯ್ಲೆ
ಏನ
ತೊಳ್ಳ ಕಣ್ಣಾಗಿದ್ದೆ ನಿನ್ ಕೈಲಿ ಎತ್ತಕಡ್ಡ ಒಂದ್ ಕಬ್ಬು ಹಿಡ್ಕಣಮ್ಮ ನಿಂತ್ಕ ತೂರ್ಕ ಹೊಂಟ್ಕಿಟ್ಟೋದೆ. ಸರಿ ಬಾ, ಸರಿ ಬಾ.
ಆಯ್ತು.
ನನ್ನ ಉದ್ದೋರೆ ಎತ್ತೆ ಯಾರಿಗೆ
ಲೇ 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 ಲೇ,
ಅಯ್ಯಪ್ಪ, ನೀನ್ ನಾಶನ ಆಯ್ತು ಕಣ್ತಕ. ನಿನ್ನ ನಾಲ್ಕು ಒಂದ್ ಪಿಂಡಿ ಹುಲ್ನಾರ ಎತ್ತಕ್ಕೂ ಆಗಲ್ವಾ? ಅಯ್ಯ, ಎದ್ದೋ.
ಅಯ್ಯಪ್ಪ.
ಅಯ್ಯಪ್ಪ, ಹೇಳಪ್ಪ.
ಅಯ್ಯಪ್ಪ.
ಬಟ್ಟಿಗೆಲ್ಲ ಮಣ್ಣು ಮೆತ್ತ.
ಅಯ್ಯಪ್ಪ.
ನೋಡಕ್ ಮಾತ್ರ ಘಟಕಪ್ಪ, ಒಳಗಲ್ಲ ಅಟ್ಬಿಟ್ಟು ಏನು ನಡೆಯಲ್ಲ. ಅಯ್ಯ, ನೋಡ್ಕ ಈಗ ನಾನು ಎತ್ಕತೀನಿ. ಆಮೇಲೆ ಬೇರೆ ನನ್ನ ಸೊಳ್ಳೆ ತಕ್ಕ ಬಿಡ್ಕೊಂಡು ನಿಂತ್ಕೋಬೇಕಂತ. ನಾನು ಗಾಳಿ ಬರ್ತಾ ಬಂದ್ರೆ ತೂರ್ಕೊಂಡ್ ಹೊಟ್ಟೋದನ್ನಂತ. ನೋಡ್ಕ ಈಗ. ಅಲ್ಲ, ಎತ್ತಕ್ ಮಾತ್ರ ಲಾಯ್ಕ್ ಹೋಗೋಣ ಬಾ, ಎತ್ಕೊಡ್ ಬಾ, ನಾನು ಯಾರು ಎತ್ಕೊ ಹೋಯ್ತೀನಿ.
ಬಿಡೋ ಬಡ್ಡಿಗ ನುಲ್ಲ. ನಾನು ಯಾರ? ಯಳಂದೂರ್ಗೆ ನಂಬರ್ ಒನ್ ಸಿಂಹ. ನನ್ನೇ ಕೆರ್ರ. ನಮ್ಮೂರ್ಲಿ ಸುತ್ತಮುತ್ತ ಐಕೆಲ್ಲ ಗುಂಡೆತ್ತಾರ. ನಾನು ಅಷ್ಟಾಲಿ ಉಳ್ಳೆತ್ತಕ್ಕಾಗಲ್ವಾ? ನನಗೆ ಹೋಗ್ಮಣ ಆಗ್ಬಿಡ್ತಕಪ್ಪ. ನನ್.